Hi friends, welcome back. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ, ನಮ್ಮ ಹಬ್ಬದ cleaning ಶುರು ಮಾಡಿದ್ದೀವಿ. ಸೊ ಕೆಲವೊಂದು ಕ್ಲಿಪ್ಪಿಂಗ್ ಅಷ್ಟೇ ನನಗೆ ಆ್ಯಡ್ ಮಾಡ್ಕೊಳ್ಳೋಕ್ಕಾಗಿದ್ದು, ಯಾಕಂದರೆ ಕೆಲಸ ಮಾಡೋದನ್ನು ವೀಡಿಯೋ ಮಾಡ್ಕೊಂಡು ಕೆಲಸನೂ ಮಾಡೋಕ್ಕೆ ನಿಜವಾಗ್ಲೂ ಹೇಳ್ತೀನಿ ಆಗಲ್ಲ. ಅದು ಅಲ್ಲದೆ ಮಕ್ಕಳು ಇರೋ ಮನೇಲಂತೂ ನಿಜ ಆಗಲ್ಲ. ಈ ಟೈಮಲ್ಲಿ ನನ್ನ ಮಕ್ಳು ಇಬ್ಬರೂ ಇರಲಿಲ್ಲ, ಹಾಗಾಗಿ ಇದೊಂದು ವೀಡಿಯೋ ಕ್ಲಿಪ್ಪಿಂಗ್ ಮಾಡ್ಕೊಂಡ್ವಿ. ಫುಲ್ ಮನೆಯಲ್ಲಿರೋ ಫರ್ನಿಚರ್ಸ್ನೆಲ್ಲ ಹೊರಗಡೆ ಇಟ್ಟು, ತುಂಬ ಅಂದರೆ ಆಗಲೇ ಒಂದು ಫೈವ್ ಸಿಕ್ಸ್ ಇಯರ್ಸ್ ಆಗ್ಬಿಟ್ಟಿತ್ತು ಆ ಮನೆಯೆಲ್ಲ ಉಜ್ಜಿ ಡೈ ಒರೆಸ್ತೀವಿ ಡೈಲಿ, ಆದ್ರೂ ಅಷ್ಟು ಇದನ್ನಿಸ್ತಿರ್ಲಿಲ್ಲ. ಈಗ ಒಂದು ಮೋಟ್ರು ತಗೊಂಡು ಬಂದಿರು ನಮ್ಮ ಮನೆಯವರು, ಹಸುಗಳ ಮೈ ತೊಳೆಯೋಕ್ಕೆ ಹಾಗೂ ಈ ಕೊಟ್ಟಿಗೆ ತೊಳೆಯೋಕ್ಕೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಆ ಮೋಟ್ರಲ್ಲಿ ಕ್ಲೀನಾಗಿ ಉಜ್ಜೋ ಹಾಗೇ ಇಲ್ಲ. ಆ ಮೋಟ್ರಲ್ಲಿ ಎರಡು ಸಲ ನೀರು ಬಿಟ್ಟರೆ ಅದರಲ್ಲೇ ಹೊರ್ಟೋಗ್ಬಿಡುತ್ತೆ. ಒಂದು ಸಲ ಸರ್ಫ್ ಹಾಕೊಳ್ಳೋಕ್ಕೆ ಒಂದು ಡಬ್ಬ ಕೊಟ್ಟವ್ರೆ, ಅದರಲ್ಲಿ ಹಾಕ್ಕೊಂಡು ಬಿಟ್ವಿ. ಇನ್ನೊಂದು ಸಲಿಗೆ ಈ ಥರ ಫುಲ್ ಕ್ಲೀನ್ ವಾಟರ್ನಲ್ಲಿನೇ ಬಿಟ್ಟರೆ ಈ ಥರ ಶವರ್ ಥರ ಈಗ ಬರುತ್ತೆ. ಹಸು ತೊಳೆಯೋಕ್ಕೇ ಒಂಥರ, ಹಾಗೆ ಬೈಕ್ಗಳು, ಸ್ಕೂಟ್ರು ಯಾವುದನ್ನು ಸಹ ಅಷ್ಟೇ. ನಮ್ಮನೇಲಂತೂ ಈ ಮೋಟ್ರು ತಂದಮೇಲೆ ನಾವಂತೂ ಪರ್ಕೆಲಿ ಉಜ್ಜಿ ತೊಳೆಯೋದೇ ಬಿಟ್ಬಿಟ್ಟಿದ್ದೀವಿ ಅಂತಲೇ ಹೇಳ್ಬೋದು. ಹಾಗಾಗಿ ನಮ್ಮ ಮನೆಯವರು ಕೂಡ ಹಾಗೇ ಎಲ್ಲ ಮಾಡಿಕೊಂಡು ಇಬ್ಬರೂ ಸೇರಿ, ಆಗ ಮಕ್ಕಳು ಇರಲಿಲ್ವಲ್ಲ, ಸೊ ತುಂಬ ವರ್ಷ ಆಗಿತ್ತು, ತುಂಬ ಕೊಳೆಯೆಲ್ಲ ಇರುತ್ತೆ, ಇದರಲ್ಲಾದ್ರೆ ಚೆನ್ನಾಗಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಇಬ್ಬರೂ ಸೇರಿ ತೊಳಿತಾ ಇದ್ವಿ. ಅದು ಅಲ್ಲದೆ ಈಗ ಹಬ್ಬ ಬರ್ತಿದೆಯಲ್ಲ, ಪಿತೃಪಕ್ಷ ಹಬ್ಬ ಎಲ್ಲ ಮಾಡಬೇಕಲ್ವ, ಹಾಗಾಗಿ ನಾವಂತೂ ಈಗ ಮೇಲ್ಗಡೆ ಇಟ್ಟಿರೋ ಪಾತ್ರೆಗಳಂತೂ ತೊಳೆಯಲ್ಲ. ಯಾಕೆ ಅಂತಂದರೆ ಅದೇನೋ ನಾವು ಯೂಸ್ ಮಾಡಲ್ವಲ್ಲ, ಹಾಗಾಗಿ ಬೇಕಾದಾಗ ಮಾತ್ರ ಕ್ಲೀನ್ ಮಾಡ್ಕೊತೀವಿ. ನಮ್ಮ ಯಜಮಾನ್ರು ನೀರು ವಾಶ್ ಮಾಡ್ತಾಯಿದ್ರು, ನಾನು ನೀರು ತಂದು ತಂದು ಅಷ್ಟೇ. ಹಾಗೆ ನೀರು ಕೂಡ ಕಡಿಮೆ ಹಿಡಿಯುತ್ತೆ ಈ ಮೋಟ್ರಲ್ಲಿ, ನೀರು ಕೂಡ ಜಾಸ್ತಿ ಬಳಸಲ್ಲ. ತೊಳ್ದು ಒರೆಸಿ ಎಲ್ಲ ಆದಮೇಲೆ ನಮ್ಮ ಮನೆ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ನಿಜವಾಗ್ಲೂ ನಾನು ಹೇಳ್ತಾಯಿದ್ದೆ, ಇವಾಗ ಮನೆ ಕಟ್ಟಿ ಈಗ ಗೃಹಪ್ರವೇಶ ಮಾಡಬೇಕು ಅನ್ನೋ ಟೈಮಲ್ಲಿ ಫುಲ್ಲು ಕ್ಲೀನ್ ಮಾಡ್ತಾರಲ್ಲ ನೋಡಿ, ಆ ಥರ ಫುಲ್ಲು ಕ್ಲೀನ್ ಒಳ್ಳೆ ಹೊಸ ಮನೆ ಥರ ಅನ್ನಿಸ್ತಿತ್ತು. ನಾವು ಎಲ್ಲ ನೆಲವೆಲ್ಲ ಒಣಗಿದ್ಮೇಲೆ ಫರ್ನಿಚರ್ನೆಲ್ಲ ಒಳಗೆ ತಂದು ಅವಕ್ಕೆಲ್ಲ ಕವರ್ಸು, ಸೋಫಾ ಕವರ್ಸು, ದಿವಾನ್ ಕಾಟ್ ಕವರ್, ಪಿಲ್ಲೋ ಕವರೆಲ್ಲ ಹಾಕ್ಬೇಕಿತ್ತಲ್ಲ, ಅದನ್ನೆಲ್ಲ ಹಾಕ್ತಾಯಿದ್ವಿ. ಇದನ್ನೆಲ್ಲ ಮಾಡೋಷ್ಟ್ರೊಳಗೇ ಒಂದು ತ್ರೀ ಫೋರ್ ಅವರ್ಸು ಸಂಜೆ ಹಾಗೇ ಹೋಯ್ತು. ಆಗಲೇ ಮಧ್ಯ ಅವತ್ತು ದುಂಬೆಲ್ಲ ಹೊಡೆದು ಕ್ಲೀನ್ ಮಾಡಿ ಬೆಳಿಗ್ಗೆ ಕೆಲಸ ಹಿಡಿದ್ರೆ ಇದೊಂದು ಮಾಡೋಣ, ಇನ್ನೊಂದು ಇನ್ನೊಂದು ಅಂತ ಅಂದ್ಕೊಂಡು ಸಂಜೆ ಆಗೋದೇ ಗೊತ್ತಾಗಲ್ಲ. ಹಾಗೆ ಅವನ್ನೆಲ್ಲ ಎತ್ತಿಟ್ಟಾದ್ಮೇಲೆ ಮತ್ತೆ ಮಾರನೇ ದಿವಸ ನಾವು ಮನೆಯೆಲ್ಲ ಸ್ವಲ್ಪ ಗೋಡೆಗಳು, ಮಕ್ಕಳು ಇರೋ ಮನೇಲಿ ಹಂಗೇನೆ ಅಲ್ವಾ, ಕರೆ ಆಗ್ಬಿಟ್ಟಿತ್ತು ಅಂತ ಹೇಳ್ಬಿಟ್ಟು ಎಲ್ಲೆಲ್ಲಿ ಕರೆ ಆಗಿತ್ತು ಅಲ್ಲಲ್ಲಿ ನಾನು ಸ್ವಲ್ಪ ಉಜ್ಕೊಂಡು, ಸ್ವಲ್ಪ ಚಗ್ರಿನಲ್ಲೆಲ್ಲ ಉಜ್ಕೊಂಡು ಮಾಡ್ಕೊಂಡು ಬರ್ತಾಯಿದ್ದೆ. ಹಾಗೆ ನನ್ನ ಮಗ ಇದ್ದಾನಲ್ಲ, ಅವನು ಕೂಡ ಅಷ್ಟೇ ದೊಡ್ಡವನು, ಸ್ವಲ್ಪ ಅವನಿಗೆ ಈ ಕೆಲಸಗಳ ಬಗ್ಗೆ ಇಂಟ್ರೆಸ್ಟ್ ಜಾಸ್ತಿ. ಈ ಒರೆಸ್ಕೊಡೋದು ಮಾಡೋದು ನಮ್ಮ ಅತ್ತೆ ಜೊತೆಯಲ್ಲಿ ಸೇರಿಕೊಂಡು ಸೋಫಾಗಳೆಲ್ಲ ಒರೆಸೋದು, ಕಂಬ ಒರೆಸೋದು, ಕಿಟಕಿಗಳು ಬಾಗಿಲು ಒರೆಸೋದು ಆ ಥರ ಎಲ್ಲ ಮಾಡ್ತಾನೆ. ಆದರೆ ಈ ಚಿಕ್ಕೋನು ಅವನಲ್ಲ, ಅಪ್ಪಾ ನಿಜವಾಗ್ಲೂ ಕೆಲಸ ಮಾಡಿ ಸುಸ್ತಾಗಲ್ಲ ನನಗೆ. ಇವನ ಜೊತೇಲಿ ಆಡಿ ಇಬ್ಬರ ಜೊತೆಗೂ ಮಾತಾಡಿ ಮಾತಾಡಿ ಒಂದೊಂದು ಸಲ ಒಂದೇ ವಸ್ತುಗೆ ಇಬ್ಬರು ಈ ವಯಸ್ಸಲ್ಲಿ ಎಷ್ಟು ಕಿತ್ತಾಡ್ತಾನೆ ಅಂದರೆ, ಆ ಚಿಕ್ಕವನು ದೊಡ್ಡವನಿಗಂತೂ ಏನು ಕೊಡಲ್ಲ. ದೊಡ್ಡವನು ಏನು ತಗೊಂತಾನೆ, ಏನು ಮಾಡ್ತಾನೆ, ಅದು ನನಗೂ ಬೇಕು, ನಾನು ಮಾಡಬೇಕು ಅಂತ ಹೇಳ್ತಾನೆ. ದೊಡ್ಡವನಂತೂ ನಿಜವಾಗ್ಲೂ ತುಂಬ ಹೆಲ್ಪ್ ಮಾಡಿಕೊಡ್ತಾನೆ. ಹಾಗೆ ಅವತ್ತಂತೂ ಮನೆಯವರು ಎಲ್ಲರೂ ಸೇರಿ ಕೆಲಸ ಮಾಡ್ತಿದ್ದೀವಿ. ಆಗಲೇ ಆಲ್ಮೋಸ್ಟ್ ಟೈಮು ಅಲ್ಲಿ ಸಂಜೆ ಐದು ಐದೂವರೆ ಆಗಿತ್ತು ಅಂತ ಅನಿಸುತ್ತೆ. ಆವಾಗ ಫುಲ್ ಎಲ್ಲ ಕ್ಲೀನ್ ಮಾಡ್ಕೊಂಡು, ಕಿಚನ್ನೆಲ್ಲ ಕ್ಲೀನ್ ಮಾಡೋದಿತ್ತು, ಎಲ್ಲ ಮಾಡ್ಕೊಂಡು ಬಂದೆ. ಆ ಪಾಂಡಕರನ್ನು ತಗೊಟ್ಬಿಟ್ಟಿದ್ದೀವಲ್ಲ, ಅದರಲ್ಲಂತೂ ಓಡಾಡಿ ಓಡಾಡಿ ನಮಗಂತೂ ಅದನ್ನು ಯಾಕಾದ್ರು ನಾನು ಅದನ್ನು ರೆಡಿ ಮಾಡಿಸೋದು ಅನ್ನೋ ಥರ ಆಗ್ಬಿಡುತ್ತೆ ಒಂದೊಂದು ಸಲ. ಅಷ್ಟು ಕೆಲಸನ ಕೊಡ್ತಾನೆ ಅವನು. ಎಲ್ಲ ಫೈನಲಿ ಕ್ಲೀನ್
ಕ್ಲೀನ್ ಮಾಡಿ ಇಲ್ಲಿ ತಿಂಡಿಗೆ ಅಂತ ಹೇಳ್ಬಿಟ್ಟು ಅಕ್ಕಿ ಒಡ್ಸೋಕ್ಕೆ ಅಂತ ನಾವು ಅಕ್ಕಿ ಸೊಸೈಟಿ ರೇಷನ್ ಅಕ್ಕಿ ಬರುತ್ತಲ್ಲ, ಅದನ್ನೇ ಯೂಸ್ ಮಾಡೋದು. ಅದನ್ನೇ ಕ್ಲೀನಾಗಿ ತೊಳೆದು ಒಂದು ಮೂರು ನಾಲ್ಕು ಸಲ ತೊಳೆದು ಅದನ್ನು ಒಣಗಿಸಿ ನೆರಳಿನಲ್ಲೇ, ಆಮೇಲೆ ಅದು ಒಣಗಿದ್ಮೇಲೆ ಅವು ಏನೇನು ಸಾಮಾನು ಹಾಕ್ತಾರೆ ಅದೆಲ್ಲ ತಿಂಡಿಗೆ ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ಅದು ನಮ್ಮ ಅತ್ತೆ ಹಾಕ್ಕೊಡ್ತಾರೆ, ಅದನ್ನೆಲ್ಲ ಮಿಲ್ ಮಾಡಿಸ್ಕೊಂಡು ಬರ್ತಾರೆ. ಮತ್ತು ಅದು ತಿಂಡಿ ಮಾಡೋ ದಿವಸ ಬೆಳಗ್ಗೆನೇ ಅವತ್ತು ಗದ್ದೆಗೂ ಕೂಡ ಆಳು ಬಂದಿರು, ಅವ್ರಿಗೆಲ್ಲ ಅಡುಗೆ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿ ನಾವು ಸ್ನಾನ ಮಾಡಿ ಮಾಡೋಷ್ಟ್ರೊಳಗೆ ಎಲ್ಲ ರೆಡಿ ಮಾಡ್ಕೊಂಡು ಟೈಮ್ ಆಗಿತ್ತು. ನಮ್ಮ ಅತ್ತೆ ಎಲ್ಲ ಹೇಳಿದರು ಈ ಥರ ಈ ಥರ ಒಂದೊಂದು ಬೌಲು ಹುರಿದಿಡು ಅಂತೇಳಿ. ಹಾಗೆ ನಾವು ಈ ಸಲ ಅಂತೂ ನಂದಿನಿ ತುಪ್ಪ, ಪ್ಯೂರ್ ನಂದಿನಿ ತುಪ್ಪನ ಯೂಸ್ ಮಾಡಿದ್ದೀವಿ ತಿಂಡಿಗೆ. ತಿಂಡಿಗಳಂತೂ ಸೂಪರಾಗಿ ಬಂದೈತೆ. ಇಲ್ಲಿ ನಿಪ್ಪಟ್ಟಿಗೆ ಅಂತ ಹೇಳ್ಬಿಟ್ಟು ಕಡಲೆ ಬೀಜ ಫ್ರೈ ಮಾಡ್ತಾಯಿದ್ದೆ. ಹಾಗೆ ಚಿಕ್ಕಿನ ಉಂಡೆಗೆ ಅಂತ ಹೇಳ್ಬಿಟ್ಟು ಎಳ್ಳು ಕಡಲೆ ಪುಡಿ, ಕಡಲೆನ ಹುರ್ದು ಪೌಡ್ರು ಮಾಡೋದು ಅದೆಲ್ಲ ಮಾಡ್ತಾಯಿದ್ವಿ. ನಮ್ಮ ಅತ್ತೆ ಈ ಥರ ಮಾಡ್ಬಿಟ್ಟು ಮಾಡ್ಬಿಟ್ಟು ಕೊಡ್ತಿದ್ರು. ನಾವು ಅದು ಸೈಡ್ ಕೆಲಸ ಅಂದರೆ ಈಗ ನಮಗೆ ಪಾಕ ಹೆಂಗೆ ತೆಗೆಯೋದು ಅಂತ ನಂಗೆ ಗೊತ್ತಾಗಲ್ಲ ಅದೆಲ್ಲ ಇನ್ನೂ. ಹಾಗಾಗಿ ಅವ್ರು ಮಾಡಿಕೊಡ್ತಾರೆ. ನಾನು, ನನ್ನ ಹಸ್ಬೆಂಡು, ನಮ್ಮ ಅತ್ತೆ, ನಾವು ಮೂರು ಜನ ಸೇರ್ಕೊಂಡು ತಿಂಡಿ ಮಾಡಿದ್ವಿ. ಈ ಸತಂತೂ ತುಂಬ ಸೂಪರಾಗಿ ಬಂತು. ಯಾವ ತಿಂಡಿನೂ ಕೂಡ ಹಾಳಾಯಿತು ಅನ್ನೋಂಗೆ ಇಲ್ಲ. ಆ ಚಿಕ್ಕಿನ ಉಂಡೆ ಬಿಸಿ ಬಿಸಿನೇ ಕಟ್ಟಬೇಕಿತ್ತಲ್ಲ, ಅದಂತೂ ನನ್ನ ಕೈ ಸುಟ್ಟೋಯ್ತಾಯಿತ್ತು. ನಾನು ಸ್ವಲ್ಪ ಎಣ್ಣೆ ಸವರ್ಕೊಂಡು ಸವರ್ಕೊಂಡು ಕಟ್ತಾಯಿದ್ದೆ. ಆಗ ನನ್ನ ಮಗ ವೀಡಿಯೋ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದ. ಕೈಯಂತೂ ಸಖತ್ ನಂಗೆ ಹಿಡ್ಕೊಳ್ಳೋಕ್ಕೆ ಆಯ್ತಿರ್ಲಿಲ್ಲ. ಆಮೇಲೆ ನಾನು ಎದ್ದು ಕಜ್ಜಾಯದ ಪಾಕ ಕಡೆ ನೋಡೋದ ಅಂತ ಹೇಳ್ಬಿಟ್ಟು ಹೋದೆ. ಸೊ ನಾನು ಇದೇ ಫಸ್ಟು ಕಜ್ಜಾಯನ ಎಣ್ಣೆ ಒಳಗಡೆ ತಟ್ಟ ಹಾಕ್ತಿರೋದು ಯಾವತ್ತೂ ಕೂಡ ನಾನು ಮಾಡಿಲ್ಲ. ಮದುವೆಗೆ ಮುಂಚೆನೂ ಅಷ್ಟೇ ಮಾಡಿಲ್ಲ. ನನ್ನ ಮದುವೆಗೆ ಸೆವೆನ್ ಇಯರ್ಸ್ ಆಯಿತು. ಹಿಂಗೆ ಅಕ್ಕಪಕ್ಕದ ಮನೆಯವರನ್ನೇ ಬಂದು, ನಮ್ಮ ಅತ್ತೆಗೂ ಕೂಡ ಈ ಥರ ಎಣ್ಣೆಗೆ ಹಾಕೋಕ್ಕೆ ಬರಲ್ವಂತೆ. ಆದರೆ ಈ ಸಲ ಯಾಕೋ ಗೊತ್ತಿಲ್ಲ, ಯಾರೂ ಅಷ್ಟಾಗಿ ಎಲ್ಲ ಅವ್ರವ್ರ ಮನೇಲೂ ಬ್ಯುಸಿ ಇರ್ತಾರಲ್ವ, ಯಾಕೆ ಸುಮ್ಮನೆ ಬೇರೆಯವ್ರನ್ನ ಕರೆಯೋದು ಅಂತ ಹೇಳ್ಬಿಟ್ಟು ನಾನೇ ತಟ್ಟಾಕ್ತೀನಿ ಬಿಡಿ, ಅದೇನು ದೊಡ್ಡ ಕೆಲಸನ ಅಂತ ಹೇಳ್ಬಿಟ್ಟು ಈ ಸತಿ ನಾನೇ ಮಾಡಿದೆ. ನಾನು ಮತ್ತು ನನ್ನ ಹಸ್ಬೆಂಡ್ ಎತ್ತಾಕ್ತಿದ್ರು ಅವರು ಕಜ್ಜಾಯನ, ನಾನು ಎಣ್ಣೆ ಒಳಗಡೆ ಹಾಕ್ತಾಯಿದ್ದೆ. ಫಸ್ಟು ಸ್ಟಾರ್ಟಿಂಗ್ ಒಂದೆರಡು ಸ್ವಲ್ಪ ಎಣ್ಣೆ ಚೆನ್ನಾಗಿ ಕಾದ್ಬಿಡ್ತು ಅನಿಸುತ್ತೆ, ಅದು ತಳ ಹಿಡಿಯೋಕ್ಕೆ ಸ್ಟಾರ್ಟ್ ಆಗಿಬಿಡ್ತು. ಆಮೇಲೆ ಸ್ವಲ್ಪ ಉರಿ ಕಡಿಮೆ ಮಾಡಿಕೊಂಡು ಮಾಡಿದ್ವಿ. ಕಜ್ಜಾಯನೂ ಅಷ್ಟೇ ಸೂಪರಾಗಿ ಒಳ್ಳೆ ಫ್ಲಫಿಯಾಗಿ ಚೆನ್ನಾಗಿ ಒಳ್ಳೆ ಮೇಲೆ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಜ್ಯೂಸಿ ಥರ ಒಳ್ಳೆ ಚೆನ್ನಾಗಿ ಬಂದಿತ್ತು. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಾಗಿತ್ತು. ಇದಕ್ಕೆ ಅದು ರೆಸಿಪಿನ ಶೂಟ್ ಮಾಡ್ಕೊಳ್ಳೋಕ್ಕಾಗಲ್ಲ, ಯಾಕೆಂದರೆ ಮಕ್ಕಳು ಇರೋದ್ರಿಂದ. ಸದ್ಯಕ್ಕೆ ನನ್ನ ಮಗ ಈ ಕಜ್ಜಾಯ ಚಿಕ್ಕಿನುಂಡೆ ಚಕ್ಲಿನ ಸ್ವಲ್ಪ ಅರ್ಧ ಆಗಿತ್ತು, ಆವಾಗ ಎದ್ದು ಬಂದ. ಇಲ್ಲ ಅಂದಿದ್ರೆ ಇವನು ಚಿಕ್ಕೋನು ಇಟ್ಕೊಂಡು ತಿಂಡಿ ಮಾಡೋದು ಯಪ್ಪ, ದೊಡ್ಡವನೇ ಅಷ್ಟು ಹಿಂಸೆ ಕೊಡ್ತಾಯಿದ್ದ ಒಂದೊಂದು ಸಲ. ಕಜ್ಜಾಯ ಇಲ್ಲಿ ನಮ್ಮ ಮನೆಯಲ್ಲೇ ಮಧ್ಯೆ ಸ್ವಲ್ಪ ತೂತು ಮಾಡ್ತಾರಂತೆ, ನಮ್ಮ ಅತ್ತೆ ತೂತು ಮಾಡು ಅಂತ ಹೇಳಿದ್ರು, ಹಾಗಾಗಿ ಮಾಡ್ತಿದ್ದೀನಿ. ನಿಜವಾಗ್ಲೂ ನನಗೆ ಒಂಥರ ಖುಷಿ ಆಯಿತು. ಕಜ್ಜಾಯ ಫೈನಲ್ ಚೆನ್ನಾಗಿ ಬರೋದು ಮುಖ್ಯ ಅಷ್ಟೇ, ಯಾರು ಮಾಡಿದ್ರೆ ಏನು ಅಂತ ಹೇಳ್ಬಿಟ್ಟು ಮಾಡಿದೆ. ಇಲ್ಲಿ ಚಕ್ಲಿ ಅಷ್ಟೇ ನಮ್ಮ ಅತ್ತೆ ಹಿಟ್ಟುಗಳನ್ನೆಲ್ಲ ಕಲಸಿ ಅವರು ರೆಡಿ ಮಾಡಿಕೊಡ್ತಾರೆ. ನಾನು ಚಕ್ಲಿನ ಬೇಯಿಸ್ತಾಯಿದ್ದೆ. ಒಂದು ಸ್ಟಾರ್ಟಿಂಗ್ ಒಂದೆರಡು ಒಬ್ಬೆ ಒತ್ಕೊಟ್ಟೆ ನಾನು, ಆಮೇಲೆ ಆಗಲಿಲ್ಲ. ಯಾಕೆಂದರೆ ನನಗೆ ಸಿಸರಿನ್ ಆಗಿರೋದ್ರಿಂದ ಎರಡು ಮಗುನೂ ತುಂಬ ಬ್ಯಾಕ್ ಪೇನ್, ಹಿಂಗೆ ಬಕ್ಕೊಂಡು ಮಾಡೋಕ್ಕೆ ಆಯ್ತಿರ್ಲಿಲ್ಲ. ಒಂಥರ ಹಿಂಗೇನ್ರಿ ನಂಗೆ ಸುಸ್ತಾಗ್ಬಿಡೋದು ಒಂಥರ ಬಕ್ಕೊಂಡು ಮಾಡಿ. ಹಾಗೆಯೇ ತುಂಬ ಬ್ಯಾಕ್ ಪೇನ್ ಇದ್ದಿದ್ದರಿಂದ ನಮ್ಮ ಮನೆಯವ್ರು ನಾನೇ ಒತ್ಕೊಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಅವರು ಒತ್ಕೊಡ್ತಿದ್ರು, ನಾನಿಲ್ಲಿ ಬೇಯಿಸ್ತಾಯಿದ್ದೆ. ಚಕ್ಲಿನ ಬೇಯಿಸೋದು ಕೂಡ ಒಂದು ಕಲೆ ಅಲ್ವಾ. ಹಾಗೆ ನಮ್ಮನೆ ಚಕ್ಲಿ ಅಂತೂ ಈ ಥರ ವೈಟ್ಗೆ ಮಾಡೋದು ನಾವು ಆಲ್ಮೋಸ್ಟ್. ಇದು ಯಾಕೋ ಸ್ವಲ್ಪ ಹಿಟ್ಟು ಇದೊಂದು ಸ್ವಲ್ಪ ಅದು ಯಾಕೋ ವೈಟ್ಗೆ ತೆಗೆದ್ರೆ ಅದು ಒಳಗಡೆ ಬೆಂದಿಲ್ಲ ಅನ್ನೋ ಥರ ಇತ್ತು. ಹಾಗಾಗಿ ಒಂಚೂರು ಕಲರ್, ಆದರೆ ಕ್ರೀಮಿಶ್ ವೈಟ್ ಬರುತ್ತಲ್ಲ ಆ ಥರ ಕಲರಲ್ಲಿ ಬರುತ್ತೆ. ಸೊ ಚಕ್ಲಿ ಕೂಡ ಅಷ್ಟೇ ಟೇಸ್ಟಿಯಾಗಿ ಚೆನ್ನಾಗಿತ್ತು. ನಂದಿನಿ ತುಪ್ಪ ಹಾಕಿ ಮಾಡಿದ್ವಿ. ಕೆಲವರು ನಂದಿನಿ ತುಪ್ಪ ಹಾಕಿದ್ರೆ ಸೀದೋಗ್ಬಿಡುತ್ತೆ, ಕೆಂಪಾಗ್ಬಿಡುತ್ತೆ ಅಂತ ಅನ್ನೋರು. ಆದರೂ ಈ ಸರಿ ಧೈರ್ಯ ಮಾಡಿ ಹಾಕಿದ್ವಿ ನಂದಿನಿ ತುಪ್ಪನ. ಫೈನಲಿ ಚೆನ್ನಾಗಿ ಬಂತು. ಚಕ್ಲಿಗಿಂತ ನುಪ್ಪಿಟ್ಟಂತೂ ಇನ್ನೂ ಚೆನ್ನಾಗಿ ಬಂದೈತೆ. ಆದರೆ ಅದು ಕ್ಲಿಪ್ಪಿಂಗ್ ನಾನಿಲ್ಲಿ ತಗೊಳಕ್ಕಾಗಲಿಲ್ಲ ಅಷ್ಟೇ. ಚಕ್ಲಿನ ಆದರೆ ಎಲ್ಲ ಒಂದ್ರ ಮೇಲೊಂದು ಹಾಕ್ಬಿಟ್ಟು ಇದು ಸ್ವಲ್ಪ ಜಾಸ್ತಿ ಹಾಕ್ಬಿಟ್ರು, ಹಾಗಾಗಿ ಇದಾಗ್ಬಿಡ್ತು. ಎಲ್ಲ ಒಂದು ಸ್ವಲ್ಪ ಬೇಯೋಕ್ಕೆ ಒಂದು ಸ್ವಲ್ಪ ನಿಧಾನ ಟೈಮ್ ತಗೊಂತಿತ್ತು. ಸ್ವಲ್ಪ ಸ್ವಲ್ಪ ಹಾಕೊಂಡು ಮಾಡಿದ್ರೆ ಬೇಗನೆ ಬೇಯುತ್ತೆ, ಚೆನ್ನಾಗಿ ಬೇಯುತ್ತೆ, ಎಲ್ಲ ಒಂದು ಹದವಾಗಿ ಬೇಯ್ತವೆ. ನಾನಿಲ್ಲಿ ಎತ್ತು ಹಾಕಿರ್ತೀನಲ್ಲ ಅದನ್ನೆಲ್ಲ ಎಣ್ಣೆ ಎಲ್ಲ ಸೋರಾದ್ಮೇಲೆ ಸ್ವಲ್ಪ ಆರಿದ್ಮೇಲೆ ಒಂದು ಬಾಕ್ಸ್ಗೆ ಹಾಕಿ ಹಾಕಿ ಇಡ್ತಾಯಿದ್ದೆ. ನೆಕ್ಸ್ಟು ಎತ್ಕೊಬೇಕಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ಚಕ್ಲಿನೂ ಕೂಡ ಅಷ್ಟೇ ಜಾಸ್ತಿ ಸೀಸಬಾರ್ದು. ಈ ಥರ ಸೌಂಡ್ ಬಂದ ತಕ್ಷಣ ಎತ್ಕೋ ಎತ್ಕೋ ಅಂತ ಹೇಳ್ಬಿಟ್ಟು ನಮ್ಮ ಅತ್ತೆ ನಮ್ಮ ಮನೆಯವರಿಬ್ಬರು ನನಗೆ ಒಂಥರ ಎತ್ಕೋ ಎತ್ಕೋ ಅಂತ ನನಗೆ ಕೋಪ ಬಂದ್ಬಿಡೋದು ಅವ್ರು ಹೇಳ್ದಾಗ. ನಾನು ಮಾಡ್ತಿರೋಳು ಗೊತ್ತಾಗಲ್ವಾ ಅನ್ನೋ ಹಂಗೆ ಆಗೋದು. ಆದರೆ ಏನು ಮಾಡೋದು, ಅವ್ರಿಗೆ ಹೇಳೋ ಅಭ್ಯಾಸ ಇದ್ದೇ ಇರುತ್ತಲ್ವ, ಹೆಂಗಾರ ಹೇಳ್ಕೊಂಡು ನಾನು ನಮ್ಮ ಯಜಮಾನ್ರು ಹಂಗೆ ರೇಗಿಸ್ಕೊಂಡು ತಿಂಡಿ ಎಲ್ಲನೂ ಮಾಡ್ತಾಯಿದ್ವಿ. ನಮ್ಮ ಅತ್ತೆ ಬ ಬೇರೆ ಕೆಲಸ ಅಂದರೆ ಅವರು ಅಷ್ಟೇ ಸಣ್ಣ ಪುಟ್ಟದ್ದೆಲ್ಲ ತೊಳ್ಕೊಳ್ಳೋದು ಮಾಡೋದು. ಹಾಗೆ ಅಡುಗೆ ಎಲ್ಲ ಬೆಳಿಗ್ಗೆನೇ ಮಾಡಿಬಿಟ್ಟಿದ್ವಿ ಗದ್ದೆಗೆ ಬಂದಿದ್ದರಿಂದ. ಅದೇ ಮಧ್ಯಾಹ್ನ ಈಗ ಎಣ್ಣೆ ಮುಂದೆ ಕುತ್ಕೊಂಡು ಮಾಡ್ತಿರ್ತೀವಲ್ಲ, ನಾವು ಹಂಗೆ ಊಟ ಮಾಡಬೇಕು ಅಂತಲೇ ಅನಿಸಲ್ಲ, ಅದೊಂದು ಇದೊಂದು ಅಂತ ಅದು ಬೇರೆ ತಿಂದ್ಬಿಟ್ಟಿರ್ತೀವಲ್ಲ. ಹಾಗಾಗಿ ನಂದು ಹಂಗೆ ಆಯಿತು, ಮಧ್ಯಾಹ್ನ ಊಟನೇ ಮಾಡಲಿಲ್ಲ. ರಾತ್ರಿ ಸ್ವಲ್ಪ ಬೇಗ ಹೊಟ್ಟೆ ಹಸಿತಾಯಿತು, ಎಂಟು ಗಂಟೆಗೆ ಊಟನ ಮಾಡಿಕೊಂಡು ತುಂಬ ಸಾಕಾಗಿತ್ತಲ್ವ. ಎಷ್ಟೇ ಸಾಕಾಗಿರಲಿ ನಮಗೆ ಅದನ್ನೆಲ್ಲ ಕ್ಲೀನ್ ಮಾಡಿ ತೊಳೆದು ಇಡೋವರೆಗೂ ಸಮಾಧಾನ ಅನ್ನೋದಿಲ್ಲ. ಆಲ್ಮೋಸ್ಟ್ ರಾತ್ರಿ ಎಂಟು ಗಂಟೆವರೆಗೂ
ಕ್ಲೀನಿಂಗು ಹಾಗೆ ಎತ್ತಿಡುವಂಥದ್ದು ಸಾಮಾನುಗಳನ್ನ ಅದೇ ಆಗಿರುತ್ತೆ. ಫೈನಲಿ ತಿಂಡಿ ಎಲ್ಲ ಮಾಡಿ ಮುಗಿಸಿದ್ದೀವಿ. ಇನ್ನು ನಾಳೆ ಸಣ್ಣ ಪುಟ್ಟ ಕೆಲಸಗಳು ಇದ್ದೇ ಇರುತ್ತೆ ಹಬ್ಬದವರೆಗೂ ಕೂಡ. ಹಾಗೇ ಮಾಡಿಕೊಂಡು ಈ ವರ್ಷ ನಮ್ಮ ಊರಿನಲ್ಲಿ ಹಬ್ಬನ ಮಾಡೋಕ್ಕೆ ಹೋಗ್ತಿದ್ದೀನಿ. ಹಾಗೆ ನಮ್ಮೂರಿನಲ್ಲಿ ನಾವು ಹೇಗೆ ಮಾಡ್ತೀವಿ ಅನ್ನೋದನ್ನು ಕೂಡ ಆದಷ್ಟು ಶೇರ್ ಮಾಡ್ಕೊತೀನಿ. ಹಾಗೆ ನನ್ನ ಚಾನಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. Thank you.